ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Jai shivali vlogs YouTube channel. ನಾನು Kiran Angadi.
ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಹಿರಿಯ ರಾಜಕಾರಣಿ ಭಾರತ ರತ್ನ ಶ್ರೀಯುತ L K Advani ಅವರ ಜೀವನ ಚರಿತ್ರೆಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಇನ್ನಷ್ಟು ವಿಡಿಯೋಗಳು ಬರ್ತಾ ಇರ್ತವೆ. ಬನ್ನಿ ಸ್ನೇಹಿತರೆ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇವರು 1927 ನವೆಂಬರ್ 8ರಂದು ಸೋಮವಾರ ದಿವಸ ಪಾಕಿಸ್ತಾನದ ಕರಾಚಿಯಲ್ಲಿ ಜನಿಸ್ತಾರೆ. ಸ್ನೇಹಿತರೆ, ಇವರ ತಂದೆ ದಿವಂಗತ ಕಿಶನ್ ಚಂದ್ ಡಿ Advani ಹಾಗೂ ತಾಯಿ ದಿವಂಗತ ಜ್ಞಾನಿದೇವಿ. ಇವರ ಧರ್ಮಪತ್ನಿ ದಿವಂಗತ ಕಮಲಾ Advani ಹಾಗೂ ಮಗ ಜಯಂತ್ Advani ಮತ್ತು ಮಗಳು ಪ್ರತಿಭಾ Advani. ಇವರ ಪೂರ್ಣ ಹೆಸರನ್ನು ನೋಡೋದಾದರೆ ಲಾಲ್ ಕೃಷ್ಣ ಅಡ್ವಾಣಿ ಅಂತ ಇವರ ಪೂರ್ಣ ಹೆಸರು. ಸ್ನೇಹಿತರೆ, ಇವರ ಶಿಕ್ಷಣ ಸೇಂಟ್ ಪ್ಯಾಟ್ರಿಕ್ ಹೈಸ್ಕೂಲ್ ಹಾಗೂ DG national college Hyderabad ಹಾಗೂ ಸರ್ಕಾರಿ ಕಾನೂನು ಕಾಲೇಜು ಮುಂಬೈ ಇವರು ವ್ಯಾಸಂಗ ಮಾಡಿದ ಕಾಲೇಜುಗಳು. ಇವರ ಶೈಕ್ಷಣಿಕ ಅರ್ಹತೆ ಕಾನೂನಿನಲ್ಲಿ ಪದವಿ. ಇವರ ವೃತ್ತಿಯನ್ನು ನೋಡೋದಾದರೆ ಪತ್ರಕರ್ತ ಹಾಗೂ ರಾಜಕಾರಣಿ. ಸ್ನೇಹಿತರೆ, ಇವರಿಗೆ ಭಾರತೀಯ ಜನತಾ ಪಾರ್ಟಿಯ ಭೀಷ್ಮ ಅಂತ ಕರೆಯುತ್ತಿದ್ದರು. ಇವರ ಧರ್ಮವನ್ನು ನೋಡೋದಾದರೆ ಹಿಂದೂ ಧರ್ಮವಾಗಿತ್ತು. ಇವರ ಮೆಚ್ಚುಗೆಯ ರಾಜಕಾರಣಿಗಳು ಶ್ಯಾಮ್ ಪ್ರಸಾದ್ ಮುಖರ್ಜಿ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ಅವರು. ಮೆಚ್ಚುಗೆಯ ನಾಯಕರನ್ನು ನೋಡೋದಾದರೆ ಮಹಾತ್ಮ ಗಾಂಧೀಜಿಯವರು ಹಾಗೆಯೇ ಸ್ವಾಮಿ ವಿವೇಕಾನಂದರು. ಸ್ನೇಹಿತರೆ, ಇವರು 1990ರಲ್ಲಿ ಗುಜರಾತ್ನ ಸೋಮನಾಥದಿಂದ ಉತ್ತರ ಭಾರತದ ಅಯೋಧ್ಯೆಯವರೆಗೆ ರಾಮರಥ ಯಾತ್ರೆ ಅಂತ ಮಾಡ್ತಾರೆ. ಇನ್ನು ಇವರ ರಾಜಕೀಯ ಪಯಣವನ್ನು ನೋಡೋದಾದರೆ 1941 ತಮ್ಮ 14ನೇ ವಯಸ್ಸಿನಲ್ಲಿ RSS ಸೇರಿದರು. 1947 ಕರಾಚಿಯಲ್ಲಿ RSSನ ಕಾರ್ಯದರ್ಶಿಗಳಾಗಿ ಸೇರ್ಪಡೆಗೊಳ್ಳುತ್ತಾರೆ. ಹಾಗೆ 1951ರಲ್ಲಿ Advani ಹಾಗೂ ಶ್ಯಾಮ್ ಪ್ರಸಾದ್ ಮುಖರ್ಜಿ ಸ್ಥಾಪಿಸಿದ ಭಾರತೀಯ ಜನಸಂಘದ ಸದಸ್ಯರಾದರು. 1966ರಿಂದ 67 ನಾಯಕ BJS metropolitan council. 1967ರಿಂದ 70 ಅಧ್ಯಕ್ಷರು ಮೆಟ್ರೋಪಾಲಿಟನ್ ದೆಹಲಿ. 1970ರಿಂದ 72 ಅಧ್ಯಕ್ಷರು BJS Delhi. 1970ರಿಂದ 76 ಮೊದಲ ಅವಧಿ ರಾಜ್ಯಸಭೆಗೆ ಆಯ್ಕೆ. 1973ರಿಂದ 77 BJS ಪಕ್ಷದ ಅಧ್ಯಕ್ಷರು. 1976ರಿಂದ 82 ಎರಡನೇ ಅವಧಿ ರಾಜ್ಯಸಭೆಗೆ ಆಯ್ಕೆಯಾಗ್ತಾರೆ. 1977 ಪ್ರಧಾನ ಕಾರ್ಯದರ್ಶಿ ಜನತಾ ಪಾರ್ಟಿ. 1977ರಿಂದ 79 ಕೇಂದ್ರ ಸಚಿವರು, ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ.
1980 ವಿರೋಧ ಪಕ್ಷದ ನಾಯಕ. 1980ರಿಂದ 1986 ಪ್ರಧಾನ ಕಾರ್ಯದರ್ಶಿಗಳು, ಬಿಜೆಪಿ ನಾಯಕ, ರಾಜ್ಯಸಭೆ. 1982 ಮೂರನೇ ಅವಧಿ ರಾಜ್ಯಸಭೆಗೆ ಆಯ್ಕೆ. 1986ರಿಂದ 1991 ಅಧ್ಯಕ್ಷರು, ಬಿಜೆಪಿ. 1988 ನಾಲ್ಕನೇ ಅವಧಿ ರಾಜ್ಯಸಭೆಗೆ ಆಯ್ಕೆ. 1989 ಒಂಬತ್ತನೇ ಲೋಕಸಭೆಗೆ ಆಯ್ಕೆ. 1989ರಿಂದ 91 ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ. 1991 10ನೇ ಅವಧಿ ಲೋಕಸಭೆಗೆ ಎರಡನೇ ಬಾರಿ ಆಯ್ಕೆ. 1991ರಿಂದ 1993 ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. 1993ರಿಂದ 98 ಬಿಜೆಪಿಯ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. 1998 12ನೇ ಲೋಕಸಭೆಗೆ ಮೂರನೇ ಬಾರಿ ಆಯ್ಕೆ ಆಗ್ತಾರೆ. 1999 13ನೇ ಲೋಕಸಭೆಗೆ ನಾಲ್ಕನೇ ಬಾರಿ ಆಯ್ಕೆ ಆಗ್ತಾರೆ. 1999ರಿಂದ 2004 ಕೇಂದ್ರ ಸಂಪುಟ ಸಚಿವರು. 2002ರಿಂದ 2004 ಭಾರತದ ಉಪ ಪ್ರಧಾನಮಂತ್ರಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಹಾಗೆ 2002 ಕೇಂದ್ರ ಕ್ಯಾಬಿನೆಟ್ ಮಂತ್ರಿ. 2003ರಿಂದ 2004 ಕೇಂದ್ರ ಸಂಪುಟ ಸಚಿವರು, ಸಿಬ್ಬಂದಿ, ಪಿಂಚಣಿ ಮತ್ತು ಸಾರ್ವಜನಿಕ ಕುಂದುಕೊರತೆ. 2004 14ನೇ ಲೋಕಸಭೆಗೆ ಐದನೇ ಬಾರಿ ಆಯ್ಕೆ. 2009 15ನೇ ಲೋಕಸಭೆಗೆ ಆರನೇ ಬಾರಿ ಆಯ್ಕೆ. 2009 ವಿರೋಧ ಪಕ್ಷದ ನಾಯಕ, ಲೋಕಸಭೆ. 2014 16ನೇ ಲೋಕಸಭೆಗೆ ಏಳನೇ ಬಾರಿ ಆಯ್ಕೆ. 2014 ಆಗಸ್ಟ್ 14 ಸದಸ್ಯರು, ಸಾರ್ವಜನಿಕ ಉದ್ಯಮಗಳ ಸಮಿತಿ. 2014 ಸೆಪ್ಟೆಂಬರ್ 15 ಸದಸ್ಯರು, ಮಾಹಿತಿ ತಂತ್ರಜ್ಞಾನದ ಸ್ಥಾಯಿ ಸಮಿತಿ. ಅಕ್ಟೋಬರ್ 8, 2014 ಸದಸ್ಯರು, ಪಾರಂಪರಿಕ ಗುಣಲಕ್ಷಣಗಳ ನಿರ್ವಹಣೆ ಮತ್ತು ಸಂಸತ್ ಭವನದ ಸಂಕೀರ್ಣದ ಅಭಿವೃದ್ಧಿಯ ಜಂಟಿ ಸಂಸದೀಯ ಸಮಿತಿ. ಸ್ನೇಹಿತರೆ, ಇನ್ನು ಇವರಿಗೆ ಲಭಿಸಿದ ಪ್ರಶಸ್ತಿಗಳನ್ನು ನೋಡೋದಾದರೆ ಸ್ನೇಹಿತರೆ, 1999 ಭಾರತೀಯ ಸಂಸದೀಯ ಗುಂಪು ಇವರಿಗೆ ಅದೇ ವರ್ಷ 1999ರಲ್ಲಿ ಅತ್ಯುತ್ತಮ ಸಂಸದೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತೆ. ಇನ್ನು 2015ರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ಲಭಿಸುತ್ತೆ. ಹಾಗೆ 2024ರಲ್ಲಿ ಭಾರತ ರತ್ನ ಪ್ರಶಸ್ತಿ ಲಭಿಸುತ್ತೆ. ಸ್ನೇಹಿತರೆ, ಇವರಿಗೆ ಒಟ್ಟು ವಯಸ್ಸು 97 ವರ್ಷ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.